ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮನೆ ಮಗಳು ಆಶಾ. ಜೀವನದಲ್ಲಿ ಯಾವ ದಿನವೂ ಒಳ್ಳೆಯದೂ ಅಲ್ಲ, ಕೆಟ್ಟದ್ದೂ ಅಲ್ಲ. ಒಂದು ಸಾಮಾನ್ಯ ದಿನವನ್ನು ವಿಶೇಷ ದಿನವನ್ನಾಗಿಸೋ ಅದ್ಭುತ ಶಕ್ತಿ ಇರೋದು ಒಬ್ಬರಿಗೆ ಮಾತ್ರ. ಅದು ಬೇರೆ ಯಾರೂ ಅಲ್ಲ, ನಾವೇ. ಹೌದು, ನಮ್ಮ ದಿನ ಸ್ಪೆಷಲ್ ಆಗಿರಬೇಕು, ಚೆನ್ನಾಗಿರಬೇಕು, ಖುಷಿಯಾಗಿ ಕಳೀಬೇಕು ಅಂತ ನಾವು ತಾನೇ ಬಯಸೋದು. ಅಂದಮೇಲೆ ನಾವೇ ನಮ್ಮ ಜೀವನಕ್ಕೆ ಅದ್ಭುತ ಶಕ್ತಿ. Self love, self care, self respect is first and must priority. AshaMohan-i1v YouTube channel ಕಡೆಯಿಂದ ಎಲ್ಲರ ಪ್ರತಿದಿನ ಖುಷಿಯಾಗಿರಲಿ, ಒಳ್ಳೆಯದಾಗಿರಲಿ ಅಂತ ಹೇಳ್ತಾ ಇವತ್ತಿನ ವಿಷಯಕ್ಕೆ ಬರೋಣ. ಮನುಷ್ಯ ಕಷ್ಟಪಡೋದು, ಕಷ್ಟಪಟ್ಟು ದಿನವೆಲ್ಲ ಬಿಸಿಲು ಮಳೆ ಅನ್ನೋದನ್ನು ನೋಡದೆ ಕೆಲಸ ಮಾಡೋದು ಹೊಟ್ಟೆಗೋಸ್ಕರ, ಮೂರು ಹೊತ್ತಿನ ಊಟಕ್ಕೋಸ್ಕರ. ಅದರಲ್ಲೂ ತಿನ್ನೋ ಊಟ ಶುಚಿಯಾಗಿ ರುಚಿಯಾಗಿ ಇದ್ದರಂತೂ ದಣಿದ ದೇಹಕ್ಕೆ ಹೊಸ ಚೈತನ್ಯವೇ ಮೂಡಿದ ಹಾಗೆ. ಕೆಲವರಿಗೆ ಖಾರವಾದ ತಿಂಡಿ ಇಷ್ಟವಾದರೆ ಮತ್ತೆ ಕೆಲವರು ಸಿಹಿ ಪ್ರಿಯರು. ಸಿಹಿ ತಿಂಡಿ ಮಾಡೋದು ಹಬ್ಬ ಸಂಭ್ರಮದಲ್ಲಿ, ಮನೆಗೆ ನೆಂಟರು ಇಷ್ಟರು ಯಾರಾದರೂ ಬಂದಾಗ, ಇಲ್ಲ ಖುಷಿಯಾದಾಗ ಅಷ್ಟೇ ಅಲ್ಲ, ಬೇಜಾರಾದಾಗ ಕೂಡ ಬೇಜಾರನ್ನು ಹೋಗಿಸಿ ಹಾಯಾಗಿ ಖುಷಿಯಾಗಿ ಹಿತವಾಗಿ ಸಿಹಿ ತಿಂಡಿನ ಮಾಡ್ಕೊಂಡು ತಿಂದರೆ ಅಬ್ಬಾ ಸ್ವರ್ಗ. ಎಲ್ಲ ಕೆಲಸ ಮುಗಿಸಿ ಹೆಣ್ಮಕ್ಳು ಸ್ವಲ್ಪ ಫ್ರೀ ಆಗೋದು ಸಂಜೆ ಸಮಯದಲ್ಲಿ. ಈ ಸಮಯನ ಬಳಸ್ಕೊಂಡು ಮನೆಯಲ್ಲಿರೋ ಕೆಲವೇ ಐಟಮಲ್ಲಿ ಒಂದು ಸಿಹಿ ತಿಂಡಿ ಮಾಡೋಣ ಬನ್ನಿ. ಒಂದು ಸಾಮಾನ್ಯ ದಿನವನ್ನು ಹೇಗೆ ಒಂದು ಸಿಹಿ ಸ್ಪೆಷಲಾಗಿ ಮಾಡುತ್ತೆ ಅಂತ ನೋಡೋಣ. ಇಂದಿನ ಸಿಹಿ ವಿಷಯ ದೂದ್ ಪೇಡ. ನಾನು ಕೂಡ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಚೆನ್ನಾಗಿ ಬಂದಿದೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಏನೇನು ಬೇಕು ಅಂತ ಎಲ್ಲ ತೊಗೊಂಡಿದ್ದೀನಿ. ಹಾಲು ಪೌಡರ್, ಸ್ವಲ್ಪ ಹಾಲು, ಸಕ್ಕರೆ ಮತ್ತು ಏಲಕ್ಕಿ, ಡ್ರೈ ಫ್ರೂಟ್ಸ್. ಎಲ್ಲನೂ ಸ್ವಲ್ಪ ಸ್ವಲ್ಪನೇ ತೊಗೊಂಡಿದ್ದೀನಿ, ಯಾಕೆಂದರೆ ನಮ್ಮ ಮನೇಲಿ ಯಾರೂ ಅಷ್ಟು ಸ್ವೀಟ್ ತಿನ್ನಲ್ಲ, ನನಗೊಬ್ಳಿಗೆ ಅನಿಸುತ್ತೆ ಇಷ್ಟೂ. ಮೊದಲು ಪ್ಯಾನ್ ಇಟ್ಟು ಸ್ವಲ್ಪ ತುಪ್ಪ ಹಾಕಿ ಇಟ್ಟಿದ್ದೀನಿ ಆಲ್ರೆಡಿ. ಸ್ವಲ್ಪ ಬಿಸಿ ಆಗಿದೆ. ಬಿಸಿಯಾಗಿರೋ ತುಪ್ಪ ಫ್ರೈ ಪ್ಯಾನ್ಗೆ ಸ್ವಲ್ಪ ಹಾಲು ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಗ್ಲಾಸ್ ಹಾಕಿದ್ದೀನಿ ಅಷ್ಟೇ. ಹಾಲು ಮತ್ತು ತುಪ್ಪ ಸ್ವಲ್ಪ ಬಿಸಿ ಆಗಲಿ. ಅರ್ಧ ಗ್ಲಾಸ್ ಹಾಕಿರೋದ್ರಿಂದ ಬೇಗನೆ ಬಿಸಿ ಆಗುತ್ತೆ. ಬಿಸಿಯಾಗಿದೆ. ಇವಾಗ ಇದಕ್ಕೆ ತೆಗೆದಿಟ್ಕೊಂಡಿರೋಂಥ ಹಾಲು ಪೌಡರು 1 ಕಪ್ಪಷ್ಟು ಹಾಕಿದ್ದೀನಿ, ಚಿಕ್ಕ ಕಪ್ಪು. ಹಾಲು, ತುಪ್ಪ ಮತ್ತು ಹಾಲು ಪೌಡರ್ ಚೆನ್ನಾಗಿ ಬ್ಲೆಂಡ್ ಆಗಲಿ. ಗಂಟು ಗಂಟೆಲ್ಲೇ ಇಲ್ಲದೆ ಇರೋ ಥರ ಕ್ಲೀನಾಗಿ ಬ್ಲೆಂಡ್ ಮಾಡ್ಕೊಳ್ಳೋಣ.
ಸ್ವಲ್ಪ ಗಟ್ಟಿಯಾಗಿ ಸ್ವಲ್ಪ ಕನ್ಸಿಸ್ಟೆನ್ಸಿ ಬಂದರೆ ಸಾಕು. ಜಾಸ್ತಿ ಬೇಯಿಸೋ ಅಗತ್ಯ ಏನಿರೋದಿಲ್ಲ, ಯಾಕೆಂದರೆ ಹಾಲು ಪೌಡರು ಜಾಸ್ತಿ ಬೇಯೋ ಅಗತ್ಯ ಏನಿರೋದಿಲ್ಲ. ಹಾಂ, ನೋಡಿ, ಈ ಥರ ಕನ್ಸಿಸ್ಟೆನ್ಸಿ ಬಂದರೆ ಸಾಕು. ಇವಾಗ ಇದಕ್ಕೆ ಹಾಫ್ ಕಪ್ಪಷ್ಟು ಸಕ್ಕರೆ ಹಾಕ್ಕೊಳ್ಳೋಣ. ಸಕ್ಕರೆ ಸ್ವಲ್ಪ ಕರಗೋ ತನಕ ಬಿಸಿ ಮಾಡಿದ್ರೆ ಸಾಕು. ಆಗಿದೆ. ಮನೆಯೆಲ್ಲ ತುಪ್ಪ ಏಲಕ್ಕಿ ಘಮ ತುಂಬ್ಕೊಂಡ್ಬಿಟ್ಟಿದೆ. ಸಾಕು, ಗ್ಯಾಸ್ ಆಫ್ ಮಾಡಿಕೊಂಡು ಒಂದು ಚಿಕ್ಕ ಪ್ಲೇಟಿಗೆ ತುಪ್ಪನ ಸವರ್ಕೊಂಡು ಇಟ್ಕೊಳ್ಳೋಣ. ಪ್ಯಾನಲ್ಲಿರೋ ಅಷ್ಟನ್ನು ಇದಕ್ಕೆ ಶಿಫ್ಟ್ ಮಾಡ್ಕೊಳ್ಳೋಣ. ಸ್ವಲ್ಪ ತಣ್ಣಗಾಗಲಿ. ಬೇಕಂದರೆ ಈಗಲೇ ಡ್ರೈ ಫ್ರೂಟ್ಸ್ನ ಹಾಕೋಬೋದು, ಇಲ್ಲ ಅಂದರೆ ನಮ್ಗೆ ಯಾವ ಶೇಪ್ ಬೇಕೋ ಆ ಥರ ಮಾಡಿ ಅದರ ಮೇಲೆ ಅಲಂಕಾರಕ್ಕೆ ನಮ್ಗೆ ಹೇಗೆ ಬೇಕೋ ಹಾಗೆ ಜೋಡಿಸ್ಕೋಬೋದು. ಒಂದೆರಡು ನಿಮಿಷ ಸ್ವಲ್ಪ ತಣ್ಣಗಾಗಲಿ. ನಾನು ಈಗಲೇ ಡ್ರೈ ಫ್ರೂಟ್ಸನ್ನು ಹಾಕ್ಕೋತೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು. ಕೋಗಿಲೆ ಕೂಗ್ತಾ ಇದೆ, ಕೇಳಿಸ್ತಿದೆಯಾ? ಕೈಗೆ ಸ್ವಲ್ಪ ತುಪ್ಪನ ಸವರ್ಕೊಂಡು ಉಂಡೆ ಥರ ತೊಗೊಂಡು ನಮ್ಗೆ ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ದೂದ್ ಪೇಡನ ಮಾಡ್ಕೊಳ್ಳೋಣ. ದೂದ್ ಪೇಡ ಅಂತ ಹೇಳಿದ್ರಿಂದ ದೂದ್ ಪೇಡ ಶೇಪಲ್ಲೇ ಮಾಡ್ಕೊತಿದ್ದೀನಿ. ಅಲಂಕಾರಕ್ಕೆ ಮೇಲ್ಗಡೆ ಒಂದು ಬಾದಾಮಿ ಇಡ್ತೀನಿ. ಬಾದಾಮಿ, ಗೋಡಂಬಿ, ದ್ರಾಕ್ಷಿ, ಪಿಸ್ತಾ ಏನು ಬೇಕಾದರೂ ಇಟ್ಕೊಳ್ಳಿ, ಚೆನ್ನಾಗಿರುತ್ತೆ, ಚೆನ್ನಾಗಿ ಕಾಣುತ್ತೆ. ಎಲ್ಲ ಹೆಲ್ದಿ ಐಟಮ್ಸ್ ಆಗಿರೋದ್ರಿಂದ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಹಿತವಾದ ಸಂಜೆಯಲ್ಲಿ ಸಿಹಿಯಾದ ದೂದ್ ಪೇಡ ನನ್ನ ಕೈಯಲ್ಲಿ ತುಂಬಾ ಚೆನ್ನಾಗಾಗಿದೆ. ನೀವು ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ. ಖುಷಿಯಾಗಿರೋಕ್ಕೆ, ಸಾಮಾನ್ಯ ದಿನವನ್ನು ಸಂಭ್ರಮಿಸೋಕೆ ಕೈಯಲ್ಲಿ ಕೋಟಿ ಕೋಟಿ ಹಣ ಇರಬೇಕು ಅಂತ ಏನಿಲ್ಲ. ಕೈಯಲ್ಲಿ ನಮಗಿಷ್ಟವಾದ ಒಂದು ಸಿಹಿ ಇದ್ದರೂ ಸಾಕು. ನಿಮ್ಮ ಅಮೂಲ್ಯವಾದ ಸಮಯಕ್ಕೆ ಧನ್ಯವಾದಗಳು. ಸರ್ವೇ ಜನಃ ಸುಖಿನೋ ಭವಂತು. ಕೃಷ್ಣಾರ್ಪಣಮಸ್ತು.